ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು day 3 ವೆಯ್ಟ್ ಲಾಸ್ ಜರ್ನಿ ಯಾವ ಥರ ಹೋಯ್ತು ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ನಮಗೆ ಸಪೋರ್ಟ್ ಮಾಡಿ. ಸೊ ನಾನು ಬೆಳಗ್ಗೆ ವಾಕ್ ಮಾಡ್ತೀನಿ. ಸೊ ನಾನು ಮನೆ ಒಳಗಡೆ ಮಾಡೋದ್ರಿಂದ ಈ ಥರ ಎರಡು ಚೇರ್ ಹಾಕ್ಕೊಂಡು 8 ಶೇಪಲ್ಲಿ ವಾಕ್ ಮಾಡ್ತೀನಿ. ಸೊ ಬೆಳಗ್ಗೆ ಬೆಳಗ್ಗೆನೇ ನಾನು ಸುಮಾರು ಇವಾಗ ಟೈಮು 7 ಗಂಟೆ ಹತ್ತತ್ರ ಆಗಿದೆ. ಸೊ ಇವಾಗ ನಾನು ಡಿಟಾಕ್ಸಿವ್ ಡ್ರಿಂಕ್ನ ಮಾಡ್ಕೊಂಡು ಕುಡಿತಿದ್ದೀನಿ. ಸೊ ಒಂದು ಸ್ವಲ್ಪ ಜೀರಿಗೆ ಮತ್ತು ಚಕ್ಕೆ ಎರಡನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷದಷ್ಟೊತ್ತು ಬಾಯ್ಲ್ ಮಾಡಿಬಿಟ್ಟು ಅದನ್ನು ನಾನು ಇವಾಗ ಕುಡಿತಿದ್ದೀನಿ ಸ್ನೇಹಿತರೆ. ಸೊ ಬಾಡಿ ಡಿಟಾಕ್ಟಿವ್ ಮಾಡುತ್ತೆ ಅಂತ ಹೇಳಿ ಡಿಟಾಕ್ಸ್ ಡ್ರಿಂಕ್ನ ಕುಡಿತಾರೆ ವೆಯ್ಟ್ ಲಾಸ್ ಜರ್ನಿಲೇ. ಸೊ ನಾನು ಕೆಲಸ ಎಲ್ಲ ಮುಗಿಸಿ ಸುಮಾರು 11 ಗಂಟೆ ಆ ಟೈಮಲ್ಲಿ ನಾನು ಒಂದು ಸೌತೆಕಾಯಿ ಪೂರ್ತಿನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ನೇರಳೆ ಹಣ್ಣು ಕೂಡ ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ನಾನು ನಿನ್ನೆ ಎಲ್ಲ ರೈಸೇ ತಿಂದಿದ್ದೀನಿ. ಸೊ ಅದರಿಂದ ನಾನಿವಾಗ 11 ಗಂಟೆ ಟೈಮಲ್ಲಿ ಇವಾಗೇನು ಊಟ ಏನೂ ಮಾಡ್ತಿಲ್ಲ. ಸೊ ಸ್ವಲ್ಪ ನೇರಳೆ ಹಣ್ಣು ಮತ್ತು ಸೌತೆಕಾಯಿನ ಅಷ್ಟೇ ತಿಂತಿದ್ದೀನಿ, ಲೈಟಾಗಿರಲಿ ಅಂತ ಹೇಳಿ ಸ್ನೇಹಿತರೆ. ಸೊ ನಿನ್ನೆ ತುಂಬ ಬೇಜಾರಲ್ಲಿದ್ದೆ, ಅದರಿಂದಾಗಿ ಏನೋ ಒಂಥರ ಏನು ಮಾಡಲಿಕ್ಕೂ ಮನಸ್ಸೇ ಇರಲಿಲ್ಲ. ಸೊ ಅದರಿಂದ ನಾನು ನನಗೋಸ್ಕರ ನಾನೇನು ಮಾಡಿಕೊಡ್ಲಿಲ್ಲ. ಸೊ ಎಲ್ಲರಿಗೂ ಏನು ಮಾಡಿದ್ದೆ ಅದನ್ನೇ ಊಟ ಮಾಡಿದೆ. ಸೊ ಅದನ್ನೇ ಊಟ ಮಾಡಿದೆ ಅನ್ನೋದಕ್ಕಿಂತ ಸ್ವಲ್ಪ ಕ್ವಾಂಟಿಟಿನೂ ಜಾಸ್ತಿ ಊಟ ಮಾಡಿದೆ. ಸೊ ನನಗೆ ಟೆನ್ಷನಲ್ಲಿದ್ದರೆ ಏನಾದರೂ ತಿನ್ಬೇಕನ್ಸುತ್ತೆ. ಸೊ ನಾನು ಏನು ತಿಂತಿದ್ದೀನಿ ಅನ್ನೋದು ನಂಗೆ ಗೊತ್ತಿರಲ್ಲ, ಅಂದರೆ ಎಷ್ಟು ಕ್ವಾಂಟಿಟಿಲಿ ತಿಂತೀನಿ ಏನು ಅಂತ. ಸೊ ಹಂಗೆ ನನಗೆ ಬೇಜಾರಾದರೆ ನಂದು ಒಂದು ಹಾಬಿ, ನಾನು ತುಂಬ ತಿಂದ್ಬಿಡ್ತೀನಿ ಸ್ನೇಹಿತರೆ. ಸೊ ನೇರಳೆ ಹಣ್ಣು ಬಂದ್ಬಿಟ್ಟು ನಮ್ಮ ಗಿಡದ, ಅಂದರೆ ನಮ್ಮ ಗದ್ದೆಯಲ್ಲಿ ಮರ ಐತೆ, ಸೊ ಅಲ್ಲಿ ಬಿಟ್ಟಿತ್ತು ಅದು ನೇರಳೆ ಹಣ್ಣು. ಸೊ ನನಗೆ ನೇರಳೆ ಹಣ್ಣು ತುಂಬ ಇಷ್ಟ, ಅಂದರೆ ಅದು ಸೀಸನಲ್ಲಿ ಅಷ್ಟೇ ಅಲ್ವಾ ಸಿಗುತ್ತೆ. ಸೊ ನನಗೆ ನೇರಳೆ ಹಣ್ಣು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಜರ್ನಿಗೆ ಹೆಲ್ಪ್ ಆಗುತ್ತೆ ಏನು ಅಂತ ಗೊತ್ತಿಲ್ಲ, ಆದರೆ ಇಷ್ಟ ಅಲ್ವಾ, ಸೊ ಅದರಿಂದ ನಾನು ತಿಂತಿದ್ದೀನಿ ಅಷ್ಟೇ. ಇದರಿಂದ ಏನು ಬೆನಿಫಿಟ್ಸು ಅಥವಾ ವೆಯ್ಟ್ ಲಾಸ್ ಜರ್ನಿಲಿ ನೇರಳೆ ಹಣ್ಣನ್ನ ತಿನ್ನಬಾರ್ದು ಏನೋ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಸೊ ನಿಮಗೇನಾದರೂ ಗೊತ್ತಿದ್ದರೆ ತಿಳಿಸಿ, ಇದನ್ನು ತಿನ್ಬೋದಾ ತಿನ್ನಬಾರ್ದಾ ಅಂತ ಹೇಳಿ ವೆಯ್ಟ್ ಲಾಸ್ ಜರ್ನಿಲಿ. ಸೊ ನಾನು ಕೂಡ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ತಿಂದೆ ಅಂತಲೇ ಅನ್ಬೋದು. ಸೊ ಅದೊಂದು ಬೌಲಲ್ಲಿ ಒಂದು ಬೌಲ್ ಪೂರ್ತಿನೇ ತಿಂದೆ. ನಾವು ವೆಯ್ಟ್ ಲಾಸ್ ಜರ್ನಿಲಿ ಸೌತೆಕಾಯಿನ ತಿಂದಷ್ಟು ಒಳ್ಳೇದಂತಾರೆ ಸ್ನೇಹಿತರೆ. ಅದಾದಮೇಲೆ ನಾನು ಸಂಜೆ ಸುಮಾರು 6 ಗಂಟೆ ಆ ಟೈಮಲ್ಲಿ 2 ಚಪಾತಿ ಮತ್ತು ಪಲ್ಯನ ತಿಂದೆ. 4 ಲೀಟರ್ ನೀರಷ್ಟು ಕುಡಿದೆ, ಒಂದು 6,000ದಷ್ಟು ಸ್ಟೆಪ್ ಕೂಡ ಕಂಪ್ಲೀಟ್ ಮಾಡಿದೆ. ಇದಾಗಿತ್ತು ನನ್ನ ಇವತ್ತಿನ day 3 weight loss journey. Day 4 ಯಾವ ಥರ ಹೋಗುತ್ತೆ ಅಂತ ಹೇಳಿ ಸ್ನೇಹಿತರೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಸೊ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.